Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೆ. ಇತ್ತೀಚಿನ ದಿನಗಳಲ್ಲಿ ವ್ಲಾಗ್ಸ್ ಹಾಕೋಕ್ಕಾಗ್ತಾಯಿಲ್ಲ. ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ಮತ್ತು ನೆಗ್ಲೆಕ್ಟ್ ಮಾಡ್ತಾಯಿದ್ದೀನಿ ಅಂತ ಎಲ್ಲ ಕಮೆಂಟ್ ಹಾಕ್ತಾಯಿದ್ದೀರಾ. ಇಲ್ಲ, ನೆಗ್ಲೆಕ್ಟ್ ಮಾಡ್ತಾಯಿಲ್ಲ. ಅದು ಹೆಂಗೆ ನೆಗ್ಲೆಕ್ಟ್ ಮಾಡೋಕ್ಕಾಗುತ್ತೆ? ಆರು ವರ್ಷದಿಂದ ನಾನು ಎಷ್ಟೇ ಪ್ರೆಗ್ನೆಂಟಲ್ಲೂ ಕೂಡ, ಬಾಣಂತಿಯನ್ನಲ್ಲೂ ಕೂಡ, ನನಗೆ ಎಷ್ಟೇ ಹುಷಾರಿಲ್ಲ ಅನ್ನುವಾಗಲೂ ಕೂಡ ನಾನು ವ್ಲಾಗ್ ಮಾಡೋದು ಬಿಟ್ಟಿಲ್ಲ, ವ್ಲಾಗ್ಸ್ ಅಪ್ಲೋಡ್ ಮಾಡೋದು ಬಿಟ್ಟಿಲ್ಲ. ಇವಾಗ ಅದು ಹೆಂಗೆ ಬಿಟ್ಬಿಡ್ತೀನಿ? ಇವಾಗಿನ ಪರಿಸ್ಥಿತಿ ಸಿಚುಯೇಷನ್ ಆ ರೀತಿ ಇರೋದ್ರಿಂದ ಒಂದು ಸ್ವಲ್ಪ ಅದಕ್ಕೆ ಟೈಮ್ ಕೊಟ್ಟು ಆಮೇಲೆ ಇದು ಮಾಡೋಣ ಅಂತ ಇದ್ದೀನಿ. ಪ್ಲೀಸ್ ಬಾಯಿಗೆ ಬಂದಂಗೆ ಬಾಯಿಗೆ ಬಂದಂಗೆ ಹೆಂಗೆ ಬೇಕಂಗೆ ಹಂಗೆ ಮಾತಾಡಬೇಡ್ರಿ, ಸ್ವಲ್ಪ ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಳ್ರಿ, ಓಕೆನಾ? ಓಕೆ, ಇವಾಗ ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನು ಬೀಟ್ರೋಟ್ ಪಲ್ಯ ಮಾಡಿ ಇಡ್ತಾಯಿದ್ದೀನಿ. ಇವಾಗ ನಾನು ಕ ಬೆಳಗ್ಗೆ ಟೈಮ್ನೇ ರೈಸು, ಸಾಂಬಾರು ಮತ್ತು ಬ್ರೇಕ್ಫಾಸ್ಟು ಎರಡೂ ರೆಡಿ ಮಾಡಿಬಿಡ್ತೀನಿ. ಇನ್ನು ಸೋಮ್ಗೂ ಊಟಕ್ಕೂ ಕಟ್ಟಬೇಕಾಗುತ್ತಲ್ಲ, ಆದ್ದರಿಂದ ನೈಟು ಕೆಲವೊಂದು ಟೈಮು ಬೆಳಗ್ಗೆ ಸೋಮ್ಗೆಲ್ಲ ಲಂಚ್ ಬಾಕ್ಸಿಗೆ ಕಟ್ಟಿ ನಾವು ಮಧ್ಯಾಹ್ನ ಊಟ ಮಾಡಿಕೊಂಡ್ರೆ ಕಂಪ್ಲೀಟ್ ಖಾಲಿಯಾಗಿಬಿಡುತ್ತೆ. ಆಮೇಲೆ ಮತ್ತೆ ನೈಟ್ ಬಂದು ಏನಾದ್ರು ಒಂಚೂರು ಬಿಸಿ ಬಿಸಿಯಾಗಿ ಊಟ ಅಡುಗೆ ಮಾಡ್ಕೊತೀನಿ. ಇಲ್ಲ ಅಂತ ಅಂದರೆ ಇದೇ ಇತ್ತು ಅಂತಂದರೆ ಅದಕ್ಕೆ ಬಿಸಿ ಮಾಡಿಕೊಂಡು ಸ್ವಲ್ಪ ಮುದ್ದೆ ಆ ಥರ ಏನಾದ್ರು ಮಾಡಿಕೊಂಡು ತಿಂದ್ಬಿಟ್ಟು ಜೈ ಅನ್ಸ್ಬಿಡ್ತೀನಿ. ಟಯರ್ಡ್ ಆಗಿಬಿಟ್ಟಿರುತ್ತಲ್ಲ ನೈಟ್ ಟೈಮು, ಅದಕ್ಕೋಸ್ಕರ. ಸೊ ಇವಾಗ ಹೀರೆಕಾಯಿ ಇತ್ತು, ಹೀರೆಕಾಯಿ ಮತ್ತು ಸಬ್ಸ್ ಸಬಸ್ ಸಬ್ಸ್ ಸಬ್ಸಿಗೆ ಸೊಪ್ಪು ಅದೆಲ್ಲ ಇತ್ತು. ಸರಿ ಅಂದ್ಬಿಟ್ಟು ಅದೆರಡನ್ನೂ ಹಾಕ್ಬಿಟ್ಟು ಕಾಂಬಿನೇಷನಲ್ಲಿ ಪಲ್ಯ ಮಾಡಿಬಿಡೋಣ ಅಂತ ಹೇಳಿ. ಯೂಶ್ವಲಿ ಹೀರೆಕಾಯಿ ಅಂದರೆ ನಾನು ಸೊಪ್ಪು ಪಲ್ಯನೇ ಮಾಡ್ತೀನಿ. ಆದರೆ ಸೊಪ್ಪು ಏನಂದರೆ ಸೊಪ್ಪು ನೀರಲ್ಲಿ ಬೇಯಿಸಿನೇ ಆಮೇಲೆ ನಾನು ಒಗ್ಗರಣೆ ಮಾಡ್ತಾಯಿದ್ವಿ. ಇವತ್ತು ಹೀರೆಕಾಯಿ ಜೊತೆಗೇ ಹೀರೆಕಾಯಿ ನೀರು ಬಿಟ್ಕೊಬಿಡುತ್ತಲ್ವ ಒಗ್ಗರಣೆ ಮಾಡಿದ ತಕ್ಷಣವೇ, ಆದ್ದರಿಂದ ಅದ್ರ ಜೊತೆಗೆ ಬೇಯ್ಕೊಳ್ಳಿ ಬಿಡು ಅಂದ್ಬಿಟ್ಟು ಒಗ್ಗರಣೆ ಮಾಡಿ ಇದು ಮಾಡಿದೆ. ಇನ್ನು ನಗ್ಮನ ಕೂಡ ಕೆಲಸ ಬಂದಳು ಬೆಳಗ್ಗೆನೇ. ಅವಳು ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಅಷ್ಟರಲ್ಲಿ ಬಂದುಬಿಡ್ತಾಳೆ. ಯಾಕಂದರೆ ನನಗೂ ಟೈಮ್ ಆಗುತ್ತಲ್ವ, ಆದ್ದರಿಂದ ಬೇಗನೆ ಬಂದುಬಿಡ್ತಾಳೆ. ಇನ್ನು ನಾನು ಚಪಾತಿ ಚಪಾತಿ ಅಂತ ಬಂದಾಗ ಯಾವಾಗಲೂ ನಾನು ಹಿಟ್ಟು ಕಲಸಿಟ್ಟಿರ್ತೀನಿ. ಅವಳೇ ಎಲ್ಲ ಚಪಾತಿ ಲಟ್ಟಿಸಿ ಬೇಯಿಸ್ಕೊಂಡು ಬೇಯಿಸಿ ಎತ್ತಿಡ್ತಾಳೆ ಎಲ್ಲ ನಾನು ಒಂದು ಬಾಕ್ಸ್ಗೆ ಹಾಕಿ. ಆದರೆ ಇವತ್ತು ಚಪಾತಿ ಅವಳು ಬರೋದು ಸ್ವಲ್ಪ ಲೇಟ್ ಆಯಿತು, ಆದ್ದರಿಂದ ನಾನೇ ಚಪಾತಿ ಲಟ್ಟಿಸ್ದೆ. ಯಾಕಂದರೆ ಸೋಮ ಸೋಮ್ ಕೂಡ ಆಗಲೇ ರೆಡಿಯಾಗಿ ಕೂತ್ಕೊಂಡ್ಬಿಟ್ಟಿದ್ರು, ತಿಂಡಿ ಆಯಿತಾ ನಿಖಿತಾ ಅಂತ ಹೇಳಿ. ಆದ್ದರಿಂದ ಸರಿ ನಾನೇ ಲಟ್ಟಿಸ್ತೀನಿ, ಬೇಗ ಬೇಗ ಬೇಯಿಸ್ಬಿಡು ಅಂತ ಹೇಳಿದೆ. ಸರಿ ಅಂತ ಅವಳು ಬೇಯಿಸ್ತಾ ಇದ್ದಾಳೆ. ಅಷ್ಟೇ, ಒಂದು ನಾಲ್ಕೈದು ಚಪಾತಿ ಲಟ್ಟಿಸ್ಕೊಟ್ಟೆ. ಅದಾದಮೇಲೆ ಇನ್ನು ಅವಳೇ ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಬೇಯಿಸ್ಕೊಡ್ತೀನಿ ಬೇಯಿಸ್ಕೊತೀನಿ ಬಿಡಕ್ಕ ಅಂತ ಹೇಳಿದ್ಲು. ಹೀಗೆ ಕೆಲವೊಂದು ಟೈಮು ಬೇಗ ಬರೋದ್ರಿಂದ ನನಗೊಂದು ಸ್ವಲ್ಪ ಈಸಿ ಆಗುತ್ತೆ. ಬರಲಿಲ್ಲ ಅಂದರೆ ಕಂಪ್ಲೀಟಾಗಿ ನಾನೆಲ್ಲ ಮುಗಿಸ್ಬಿಟ್ಟಿರ್ತೀನಿ ತಿಂಡಿಗಳನ್ನೆಲ್ಲ ಮಾಡೋದನ್ನ. ಆವಾಗ ಬಂದು ಅವಳು ಮಾಮೂಲಿ ಕೆಲಸಗಳೇನಿದೆ ಅದೆಲ್ಲನೂ ಮಾಡ್ಕೊತಾಳೆ. ಇನ್ನು ಸೋಮ್ಗೆ ಕೇಳಿದೆ, ಸೋಮ್ ಪಲ್ಯ ಬೀಟ್ರೂಟ್ ಪಲ್ಯ ಮಾತ್ರ ಕೊಡಲಾ, ಇಲ್ಲ ಇನ್ನು ಹೀರೆಕಾಯಿ ಪಲ್ಯನೂ ಇದೆಯಲ್ಲ ಅದು ಕೊಡಲಾ ಅಂದೆ. ಎರಡು ಸ್ವಲ್ಪ ಸ್ವಲ್ಪ ಹಾಕ್ಕೊಡಮ್ಮ ಅಂತಂದರು.
ಅವ್ರಿಗೆ ಸೊಪ್ಪೆ ಪಲ್ಯಗಳು ಈ ಥರ ಎಲ್ಲ ತುಂಬ ಇಷ್ಟ ಆಗುತ್ತೆ. ಆದರೆ ನನಗೆ ಚಪಾತಿ ಜೊತೆಗೆ ಈ ಸ ಹೀರೆಕಾಯಿ ಸಬ್ಸಿಗೆ ಸೊಪ್ಪು ಪಲ್ಯ ತಿನ್ನೋದು ಇಷ್ಟ ಆಗೋಲ್ಲ. ಬೀಟ್ರೋಟ್ ಪಲ್ಯ ಅಂತೂ ನನ್ನ ಫೇವ್ರೇಟು. ಚಪಾತಿ ಜೊತೆಗೆ ಎಕ್ಸ್ಪೆಷಲಿ ತುಂಬ ಇಷ್ಟ ಆಗುತ್ತೆ. ಅದೇ ಹಸಿ ಅವರೆಕಾಳು ಮತ್ತು ಬೀಟ್ರೋಟು ಹೆಚ್ಚಿಬಿಟ್ಟು ಮಸಾಲೆ ಹಾಕಿ ಸಾ ಸಾಗು ಥರ ಮಾಡ್ತೀನಿ. ಅದು ನನಗೆ ಚಪಾತಿ ಜೊತೆಗಿನ ದೋಸೆ ಜೊತೆಗೆ ಮತ್ತು ಅಕ್ಕಿ ರೊಟ್ಟಿ ಜೊತೆಗೆ ತುಂಬ ಇಷ್ಟ ಆಗುತ್ತೆ. ಆದ್ದರಿಂದ ಬೀಟ್ರೋಟ್ ಫೇವ್ರೆಟ್. ಆದರೆ ಇವಾಗ ಸ್ವಲ್ಪ ಕಂಟ್ರೋಲ್ ಮಾಡ್ತಾಯಿದ್ದೀನಿ ಬೀಟ್ರೋಟೆಲ್ಲ. ಇನ್ನು ರಕ್ಷಿತ್ ಅದೇ ಹುಷಾರಿಲ್ಲ ಅಲ್ಲ, ಅವನು ರೆಸ್ಟ್ ಮಾಡ್ತಾಯಿದ್ದಾನೆ ಅವನು. ಆದ್ದರಿಂದ ಎದ್ದಾಳಪ್ಪ ಏನಾದ್ರು ಕಾಫಿ ಗಿಫಿ ಮಾಡಿಕೊಡ್ಲಾ ಅಂತ ಕೇಳ್ತಾಯಿದ್ದೆ ಅವನಿಗೆ. ಅದಕ್ಕೆ ಅಮ್ಮ ಫಸ್ಟು ಲೈಟ್ ಆಫ್ ಮಾಡಮ್ಮ, ಲೈಟು ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ತಾ ಇದ್ದ. ಸರಿ ಆಯಿತು ಮಲ್ಕೊಳ್ಳಪ್ಪ ಅಂತ ಹೇಳ್ತಾ ಇದ್ದೆ. ಮತ್ತು ಎಲ್ಲರೂ ಇನ್ಸ್ಟಾಗ್ರಾಮ್ನಲ್ಲಾಗಿರ್ಬೋದು ಮತ್ತು ಯೂಟ್ಯೂಬ್ನಲ್ಲಾಗಿರ್ಬೋದು, ಇಲ್ಲ ಅಂತಂದರೆ ನಮ್ಮ ಸ್ಟುಡಿಯೋ ಫೋನ್ ನಂಬರ್ ಏನಿದೆ ಶಾಪ್ದು, ಅಲ್ಲಿ ಫೋನ್ ನಂಬರು ಇವಾಗ ಎಲ್ರಿಗೂ ಗೊತ್ತಿದೆ ಅಲ್ವಾ. ಸೊ ಅಲ್ಲಿ ಫೋನ್ ಮಾಡಿಬಿಟ್ಟು ರಕ್ಷಿತ್ ಹೇಗಿದ್ದಾನೆ, ಇಲ್ಲ ವಾಟ್ಸಪ್ ಮಾಡ್ತೀರಾ ಪಾಪ ಇನ್ನೂ ಕೆಲವರು, ರಕ್ಷಿತ್ ಆರಾಮಿದ್ದಾನ ನಿಖಿತಾ, ಚೆನ್ನಾಗಿದ್ದಾನೆ ತಾನೇ, ಅದೆಲ್ಲ ಸುಮಾರು ಜನ ಕಮೆಂಟ್ ಮಾಡ್ತಾನೇ ಇದ್ರಿ, ಕೇಳ್ತಾನೇ ಇದ್ರಿ ಫೋನ್ ಮಾಡಿ. Thank you so much. ಎಷ್ಟು ಪ್ರೀತಿ ಇಟ್ಟಿದ್ದೀರಾ ನೀವುಗಳು, ಎಷ್ಟು ಕೇರ್ ಮಾಡ್ತೀರಾ, ನಿಮ್ಮ ಮನೆಯಲ್ಲಿ ಯಾರಿಗೋ ಒಬ್ರಿಗೆ ಆಗಿದೆ ಅನ್ನೋ ಥರ ನೀವೆಲ್ಲರೂ ಏನು ಕೇಳ್ತಾ ಇರ್ತೀರ. ಹುಷಾರಾಗಿದೆ ಅಂತಾನೆ, ಅಯ್ಯೋ ತುಂಬ ಬೇಜಾರಾಯಿತು, ತುಂಬ ವೀಕ್ ಆಗಿದ್ದಾನೆ ನೋಡಿ ಬೇಜಾರು ಅನ್ನಿಸ್ತು ಅಂತ ಎಲ್ಲರೂ. ಸೊ ಇಲ್ಲ ಇವಾಗ ಆರಾಮಾಗಿದ್ದಾನೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನು ಈ ಡೆಂಗು ಜಾಸ್ತಿ ಆಗ್ತಾಯಿದೆ. ಆದಷ್ಟು ಈ ಸೊಳ್ಳೆಗಳು ಅದೆಲ್ಲ ಈ ಕ್ಲೀನಾಗಿ ಇಟ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮನೆ ಹತ್ರ ಆಗಿರ್ಬೋದು, ಈ ಮೋರಿ ನೀರು ನಿಂತಿರೋ ನೀರು ಆ ಥರ ಎಲ್ಲ ಇದ್ದಾಗ ಸೊಳ್ಳೆಗಳು ಜಾಸ್ತಿ ಇರ್ತವೆ. ಈ ಹಸಿರು ಜಾಸ್ತಿ ಎಲ್ಲಿರುತ್ತೆ ಅಲ್ಲಿ ಅಫ್ಕೋರ್ಸ್ ಸೊಳ್ಳೆಗಳು ಜಾಸ್ತಿ ಇದ್ದೇ ಇರ್ತವೆ. ಆದಷ್ಟು ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡಿದ್ದಷ್ಟು ಸೊಳ್ಳೆ ಅವಾಯ್ಡ್ ಮಾಡಿ, ಸೊಳ್ಳೆಗಳು ಅವಾಯ್ಡ್ ಆಗ್ತವೆ. ಇನ್ನು ನಾನು ಸಾಂಬಾರು ಒಗ್ಗರಣೆ ಮಾಡ್ತಾಯಿದ್ದೀನಿ ಇವಾಗ. ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಜಜ್ಜಿ ಇವಾಗ ಹೀರೆಕಾಯಿ ಅದೆಲ್ಲ ಹಾಕಿ ಪಲ್ಯ ಮಾಡಿಬಿಟ್ಟೆ. ಅದ್ರ ಜೊತೆಗೆ ನಾನು ಸಾಂಬಾರು ಮಾಡ್ತಾಯಿದ್ದೆ. ಕರೆಂಟ್ ಹೊರ್ಟೋಯ್ತು ಇವತ್ತು. ಯಾಕೋ ಕರೆಂಟ್ ಎಷ್ಟೊತ್ತೋದ್ರೂ ಒಂದು ಐದು ನಿಮಿಷದವರೆಗೂ ಬರಲಿಲ್ಲ. ಹೆಂಗೆ ಅಂತಂದರೆ ಕರೆಂಟ್ ಹೋಗಿದ ತಕ್ಷಣ ಪಟ್ಟಂತ ಜನ್ರೇಟ್ರ್ ಆನ್ ಆಗಿಬಿಡುತ್ತೆ. ಸೊ ಇವತ್ತು ಏನು ಅಂತಂದರೆ ಏನು ಒಂದು ಐದು ನಿಮಿಷ ಆದರೂ ಬರಲೇ ಇಲ್ಲ. ನಾನು ಇವಾಗ ಬರುತ್ತೆ ಯಾವಾಗ ಬರುತ್ತೆ ಅಂದ್ಕೊಂಡು ಕತ್ತಲೆ ಮನೆಯಲ್ಲೇ ಇಬ್ಬರು, ಅವಳು ನಗ್ಮ ಚಪಾತಿ ಸೀಸ್ತವಳೆ, ನಾನು ಸಾಂಬಾರು ಒಗ್ಗರಣೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಅಲ್ಲಿದಾಯಿತು. ಇನ್ನು ರಕ್ಷಿತ್ನ ಇವತ್ತು ರಕ್ಷಿತ್ನ ಹುಡುಕೊಂಡು ಇವತ್ತು B B M P ಅವರು ಬಂದಿದ್ದಾರೆ. ಇವಾಗ ಬಂತು ನೋಡಿ ಕರೆಂಟು. ಸೊ ಏನು B B M P ಅವರು ಏನಂದರೆ ರಕ್ಷಿತ್ಗೆ ಡೆಂಗು ಬಂದಿತ್ತಲ್ವ, ಆ ಡೆಂಗು ಕೇಸ್ ಏನು ಅಂತಂದರೆ ಅದು ಗೌರ್ಮೆಂಟ್ ಅದು ಬಿ ಬಿ ಎಂ ಪಿ ತನಕ ಹೋಗುತ್ತಂತೆ. ಸೊ ಗೌರ್ಮೆಂಟ್ ಹಾಸ್ಪಿಟಲ್ ಅವರೆಲ್ಲ ಹುಡ್ಕೊಂಬಂದಿದ್ರು. ಒಂದು ಹಾಸ್ಪಿಟಲ್ ರಿಪೋರ್ಟು ಯಾವ ರೀತಿ ಟ್ರೀಟ್ಮೆಂಟ್ ತೊಗೊಂಡಿದ್ದಾನೆ, ಏನು ಎತ್ತ ಅನ್ನೋದೆಲ್ಲ ಕೇಳೋಕ್ಕೆ ಸೋಮ್ಗೆ ಫೋನ್ ಮಾಡಿದರು. ಸೊ ಸೋಮ್ ಆಫೀಸ್ ಕೊಟ್ಬಿಟ್ರಲ್ಲ, ಅದರಿಂದ ರಕ್ಷಿತ್ಗೆ ಹೇಳಿದ್ರು. ಅವನೇ ಮಾತಾಡಿಸ್ಬೇಕಾಗಿತ್ತಂತೆ, ಏನೇನು ಟ್ರೀಟ್ಮೆಂಟ್ ತೊಗೊಂಡೆ, ಏನೇನು ಮೆಡಿಸಿನ್ ಕೊಟ್ಟರು.
ಇವಾಗ ರಕ್ಷಿತ್ಗೆ ಬಿ ಬಿ ಎಂ ಪಿ ಕಡೆಯಿಂದ ಬಂದಿದ್ದರು. ಏನು ಹೇಳಿದ್ರು, ಏನು ಕೇಳಿದ್ರು, ಏನು ಕೇಳಿದ್ರು?
ಹಾಂ ಸರ್, ಡೆಂಗು ಹಿಂಗಿದೆ ಸರ್.
ಹಾಂ
ಎಷ್ಟೇ ಆಗಿದೆ ಸರ್ ರಿಪೋರ್ಟು?
ಹಾಂ
ಅಂದರೆ ರಿಪೋರ್ಟಲ್ಲಿ ಬರೀ ಸೆವೆಂಟಿ ತ್ರೀ ತೌಸಂಡ್ ಆಗಿರೋದಷ್ಟೇ, ನಿನ್ನೆ ಮಾಡಿದ್ದಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ಹದಿನಾಲ್ಕು ದಿವಸ ಇರುತ್ತೆ ಸರ್ ಸಿಮ್ಟಮ್ಸ್, ಅದು ಒಳಗಡೆ ಇರೋ ಫೀಲಿಂಗು ಹೋಗಲ್ಲ ಅದು ಇನ್ಫೆಕ್ಷನು.
ಹ್ಞೂ ಹ್ಞೂ
ಸೊ ಹುಷಾರು, ಮನೇಲೇ ರೆಸ್ಟ್ ಮಾಡಿ, ಮತ್ತು ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬನ್ನಿ, ಫ್ರೀಯಾಗಿ ಮಾಡ್ಕೊಡ್ತೀವಿ ಬ್ಲಡ್ ಟೆಸ್ಟು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಓಕೆ ಓಕೆ ಅಂದೆ.
ಓಕೆ ಓಕೆ.
ಅಯ್ಯೋ ಕತೆ ರಕ್ಷಿತ್. ಒಟ್ಟಿನಲ್ಲಿ ಬಿ ಬಿ ಎಂ ಪಿ ಕಡೆಯಿಂದ ಬಂದು ಇದು ಮಾಡಿಸೋ ಥರ ಆಯಿತು. ಅಯ್ಯ, ಇವಾಗಲೂ ಕರೋನಾ ಟೈಮೇ ಇರುವಾಗಲೇ ಹೆಂಗೆ ಜಾಗರೂಕತೆಯಿಂದ ಇದ್ದರು.
ಆದರೂ ಡೆಂಗು ಬಂದರೆ ಇವಾಗ ಹಿಂಗೆ ಕಾಣಿಸ್ಕೆ ಆರಾಮಾಗಿದ್ದೀವಿ ಕುತ್ಕೊಂಡಿರ್ಬೇಕಾರೆ, ನಿಂತ್ಕೊಂಡಿರ್ಬೇಕಾರೆ ನಿಂತ್ಕೊಂಡಿರಲ್ಲ ಐದು ನಿಮಿಷ ನಿಂತ್ಕೊಳಕ್ಕಾಗ್ತಿಲ್ಲ.
ಬ್ಯಾಲೆನ್ಸೇ ಸಿಗಲ್ಲ. ಹ್ಞೂ ಜೋಗ ಅದು ತೂರಾಡೋ ಥರ ಆಗುತ್ತೆ.
ಈಗ ಅಂತ ಇದ್ದೀನಿ, ಸುಸ್ತಾಗ್ತಿದೆ ಕಾಲು, ಮಸಲ್ ಕ್ಯಾಚ್ ಸ್ಟಾರ್ಟ್ ಆಗೋಗುತ್ತೆ.
ಹೌದಾ?
ಹ್ಮ್
ಫುಲ್ ವೀಕ್ ಆಗ್ಬಿಟ್ಟಿದ್ದಾನೆ ರಕ್ಷಿತ್ ಅಲ್ಲ. ಎಲ್ಲ ರಶಿ ಮುಖ ತೋರಿಸು ಅಲ್ಲಿ ನೋಡಿ. ಹಾಂ, ಅಪ್ಪ ಬೇಕಾ ಅಮ್ಮ ಬೇಕಾ?
ಆಶಿ ಬೇಕು ಅನ್ನು,
ಯಾರು ಬೇಕು? ಯಾರು ಬೇಕಪ್ಪ?
ರಕ್ಷಿತ್ ಬೇಕು
ಅಪ್ಪ ಬೇಕಾ ಅಮ್ಮ ಬೇಕಾ? ಖುಷಿ ಹಾಕೋ ಹಾಕೋ ಹಾಕೋ, ಅದು ಹಾಕೋ ಹಾಕೋ, ಸರಿಯಾಗಿ ಹಾಕೋಬೇಕು.
ಹಾಕೋ.
ಅಯ್ಯೋ, ನಾನು ಇನ್ನೂ ಹೋಗಿಲ್ಲ ಶಾಪ್ ಹತ್ರ. ಅಂದರೆ ನಗ್ಮಗು ಹುಷಾರಿಲ್ಲ, ಅವಳು ಸ್ವಲ್ಪ ನಿಧಾನ ಕೆಲಸ. ಹಾಗೆ ರಕ್ಷಿತ್ಗೂ ಹುಷಾರಿಲ್ಲ, ಅವನಿಗೆ ಒಂದು ಸ್ವಲ್ಪ ತಿಂಡಿ ಊಟ ಅದೆಲ್ಲನೂ ರೆಡಿ ಮಾಡಿನೇ ನಾನು ಹೋಗಬೇಕಲ್ವಾ, ಆದ್ದರಿಂದ ಸ್ವಲ್ಪ ಲೇಟಾಗೆ ಹೋಗ್ತೀನಿ. ಒಂದು ಸ್ವಲ್ಪ ಹುಷಾರಾಗೋವರೆಗೂ ಅಷ್ಟೇ, ಆಮೇಲೆ ನಾರ್ಮಲ್ ಟೈಮಿಂಗ್ಸ್ ನಾನು ಹೋಗ್ತೀನಿ. ಖುಷಿ ಮಗು ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಗ್ತಾಯಿದೆ, ಇನ್ನೂ ರೆಡಿ ಆಗಿಲ್ಲ. ನಂಗೆಲ್ಲ ಕ್ಲೀನ್ ಮಾಡ್ಕೊ ಬರ್ತಾ ಇದ್ದಾಳೆ. ನಾನು ಅಡುಗೆ ಎಲ್ಲ ಇವಾಗಲೇ ಕಂಪ್ಲೀಟ್ ಮಾಡಿಬಿಟ್ಟಿದ್ದೀನಿ. ಹೀರೆಕಾಯಿ ಪಲ್ಯ, ತಿಳಿ ಸಾರು. ತಿಳಿ ಸಾರು ಕರೆಂಟ್ ಹೋಗ್ಬಿಡ್ತು. ಸೊ ಇವತ್ತು ಯಾಕೋ ತುಂಬ ದಿನ ಆದ್ರೂ ಇದು ಬರಲಿಲ್ಲ, ತುಂಬ ಹೊತ್ತಾದ್ರೂ ಕರೆಂಟ್ ಬರಲಿಲ್ಲ, ಯಾಕೋ ಗೊತ್ತಿಲ್ಲ. ಹಾಂ, ನೀನು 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 ತಿಳಿ ಸಾರು ಮಾಡಿದ್ದೀನಿ, ತೋರಿಸಿಲ್ಲಲ್ಲ ಅದನ್ನ.
ಏನಂತೆ?
ಎಲ್ಲ ಇವಾಗ ಶಿಫ್ಟ್ ಮಾಡ್ತಾಯಿದ್ದೀವಿ. ಏ ಪಲ್ಯ ಬೇರೆದಕ್ಕೆ ಬಿಸಿ ಮಾಡಿ. ಆಹಾ, ನಮ್ಮ ಅಕ್ಕ ಬೀಟ್ರೋಟ್ ಪಲ್ಯ, ಹೀರೆಕಾಯಿ ಪಲ್ಯ ಎಲ್ಲದನ್ನು ಒಂದಕ್ಕೆ ಹಾಕಿ ಮಿಕ್ಸ್ ಮಾಡಿ ಹಾಕ್ಬಿಟ್ಟವಳತ್ಲಾಗೆ. ಅದೇ ಬಾಟ್ಲಿಲೇ ಎತ್ತಿಡೆ ಬಿಸಿ ಮಾಡೋಕೆ ಕರೆಕ್ಟ್ ಆಗುತ್ತೆ ಅಂದೆ, ಅದಕ್ಕೋಸ್ಕರ ಹಂಗೆ ಮಾಡಿದಾಳೆ. ಇನ್ನು ಬೇಳೆ ಸಾರು ಇದೆ ಇಲ್ಲಿ. ಇದು ಅಷ್ಟೇ, ಇದು ಇನ್ನು ನೈಟ್ಗೆ ಬೆಳಗ್ಗೆಗೆ ಆಗುತ್ತೆ. ಇದು ಶಿಫ್ಟ್ ಮಾಡಿಬಿಡ್ಬೇಕು ಬೇರೆದಕ್ಕೆ, ಇಲ್ಲಾಂದರೆ ನೋಡೋಣ. ಬಿ ಮುಚ್ಚಳ್ಕ ಮುಚ್ಚಿಟ್ಟಿದ್ರೆ ಬಿಸಿ ಇರುತ್ತಲ್ಲ ಅಂತ ಕುಕ್ಕರಲ್ಲಿ ಹಾಗೆ ಇಟ್ಟಿದ್ದೀವಿ. ತಿಳಿ ಸಾರು ಅಂದರೆ ಅವಳಿಗೊಂದು ಅವ್ನಿಗೊಂದು ಸ್ವಲ್ಪ ಊಟ ಮಾಡ್ಬೋದಲ್ಲ ಆರಾಮಾಗಿ, ಅದಕ್ಕೋಸ್ಕರ ತಿಳಿ ಸಾರು. ಹೀರೆಕಾಯಿ ಪಲ್ಯ ಅವನಿಗೆ ಇಷ್ಟ, ಅದಕ್ಕೋಸ್ಕರ ಇದು ಸೋಂಕು ಲಂಚ್ ಬಾಕ್ಸ್ ಹೀರೆಕಾಯಿ ಪಲ್ಯ ಕಟ್ಬೇಕಂತ ಕಟ್ಟಿದ್ದೀನಿ. ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡಿರೋದು ತುಂಬ ಚೆನ್ನಾಗಿದೆ. ಹ್ಞೂ ಓಕೆ,
ನಾನು ಇದನ್ನು ತಿಂದಿಲ್ಲ, ಯಾವ್ದು
ಇವಾಗ ಬೇಬಿ ಪಟ ಪಟ ಅಂತ ಮನೆ ಕ್ಲೀನ್ ಮಾಡ್ಕೊಡ್ತಾಳೆ. ಖುಷಿ ಮಾಗೆ ತಿನ್ನಿಸಿ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ನಾನು ನಮ್ಮ ಸ್ಟುಡಿಯೋ ಸೈಡ್ ಹೋಗ್ತೀವಿ. ಓಕೆ ಫ್ರೆಂಡ್ಸ್, ಬಾಯ್, ಮತ್ತೆ ಸಿಗುವ. ಬಾಯ್ ಮಾಡು. ಕೂದಲು ಇನ್ನೂ ಬೆಳೆದಿಲ್ಲ, ಬೆಳೆಯೋವರೆಗೂ ಕಷ್ಟ. ಅಮ್ಮ ನಿನ್ನ ಮೂಗೆಲ್ಲಿದೆ ತೋರಿಸು ಎಲ್ರಿಗೂ. ಮೂಗೆಲ್ಲಿದೆ ತೋರಿಸು. ಮೂಗಲ್ಲಿದೆ. ಕಣ್ಣೆಲ್ಲಿದೆ? ಅಲ್ಲಿದೆಯಾ? ಬಾಯಿ ಎಲ್ಲಿದೆ? ಅಯ್ಯೋ ರಕ್ಷಿತ್, ಬಾಯಿ ಎಲ್ಲಿದೆ? ಬಾಯಿ ಎಲ್ಲಿದೆಯಾ? ಕಿವಿ ಎಲ್ಲಿದೆ? ತಲೆ ಎಲ್ಲಿದೆ? ಅಲ್ಲಿದೆಯಾ? ಕೂದಲೆಲ್ಲಿದೆ? ಕೂದಲು ಕೂದಲು ಗೊತ್ತಾಗ್ತದೆ, ಅಲ್ಲೇ ಇದೆಯಂತೆ. ಆಮೇಲೆ ನಾಲಿಗೆ ಎಲ್ಲಿದೆ? ನಾಲಿಗೆ ಅಲ್ಲೆಲ್ಲಿದೆ? ಅಲ್ಲು ಅಲ್ಲು ಹಂಗ ಅಲ್ಲುಜ್ಜೋದು. ಕೈಯಲ್ಲಿದೆ? ಅಲ್ಲಿದೆಯಾ? ಕಾಲೆಲ್ಲಿದೆ? ಅಲ್ಲಿದೆಯಾ? ಎಲ್ಲ ಕನ್ನಡದಲ್ಲಿ ಹೇಳ್ಕೊಟ್ಬಿಟ್ಟಿದೀವಿ ನಾವು. ನೋಸ್ ಎಲ್ಲಿದೆ? ನೋ ಇಂಗ್ಲೀಷಲ್ಲಿ ಅಷ್ಟಾಗಿ ಗೊತ್ತಾಗಲ್ಲ, ಕನ್ನಡದಲ್ಲಿ ಹೇಳ್ಕೊಟ್ಬಿಟ್ಟಿದ್ದೀವಿ. ಫಸ್ಟು ಕನ್ನಡ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಸೊಳ್ಳ ಸೊಳ್ಳ ಹೋಗೋ. ಕನ್ನಡ ಆದಮೇಲೆ ಆಮೇಲೆ ಇಂಗ್ಲೀಷಲ್ಲಿ ಹೇಳ್ಕೊಡೋಣ. ಸ್ಕೂಲಲ್ಲೆಲ್ಲ ಇಂಗ್ಲೀಷಲ್ಲಿ ಹೇಳ್ಕೊಡೋದು ಇದ್ದಿದ್ದೆ, ಕನ್ನಡದಲ್ಲಿ ಫಸ್ಟ್ ನಾವು ಮನೆಯಲ್ಲಿ ಹೇಳ್ಕೊಡೋಣ ಅಂತ ಅಲ್ವಮ್ಮ? ಹ್ಞೂ, ಗುಡ್ ಗರ್ಲ್, ಬಾಯ್. ಮತ್ತೆ ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀವಿ ಫ್ರೆಂಡ್ಸ್. ನಾನು ನನ್ನ ಮಗಳು, ನನ್ನ ಮಗಳು. ಹ್ಞೂ ಆಯ್ತಿರೋ.
ಇನ್ನು ಖುಷಿಮಾ ಜೊತೆ ಅವನು ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಿದ್ದ. ಈ ಬಲೂನ್ನ ಹೊಟ್ಟೆ ಹತ್ರ ಇಟ್ಬಿಟ್ಟಿದ್ದ. ಅದು ಅದು ವೀಡಿಯೋ ಆ್ಯಕ್ಚುಲಿ ನಗ್ಮ ವೀಡಿಯೋ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ಲು, ಅದು ಫೋಟೋ ಕ್ಯಾಪ್ಚರ್ ಆಗಿತ್ತು. ಚೆನ್ನಾಗಿತ್ತು. ಒಂದು ಸ್ವಲ್ಪ ಹೊತ್ತು ಹಂಗೇನೆ ಎಲ್ಲ ಆಟ ಆಡಿಕೊಂಡು ಕೂತ್ಕೊಂಡಿದ್ವಿ. ಇನ್ನು ಶಾಪ್ಗೆ ಹೋದ್ವಿ. ಅಲ್ಲಿಂದ ವಾಪಸ್ ಮತ್ತೆ ಡೋರ್ ಕ್ಲೋಸ್ ಮಾಡಿಕೊಂಡು ವಾಪಸ್ಸು ಮನೆ ಕಡೆಗೆ ಬಂದಿದ್ವಿ. ಅವನು ಮನೆಯಲ್ಲೇ ಇದ್ದ ಅಲ್ವಾ, ಆದ್ದರಿಂದ ಸಂಜೆ ಹಂಗೆ ಕಾಫಿ ಮಾಡಿಕೊಂಡು ಪಾಪ ತಗೊಂಡು ಬಂದಿದ್ದ ನಮಗೆ ಅಂತ ಹೇಳಿ ಹಂಗೆ ಹೋಗ್ತಾ ಮನೆಗೆ ಎಲ್ಲ ಡೋರ್ ಕ್ಲೋಸ್ ಮಾಡಿಕೊಂಡು ಹೋಗ್ತಾ ಇದ್ವಿ. ನಮ್ಮ ಶಾಪ್ ಹುಡುಗಿರು ವೀಡಿಯೋಗೆ ಬರೋದಿಲ್ಲ, ಸೊ ಬೇಡ ಅಕ್ಕ ನಾವು ಬರೋದಿಲ್ಲ ಅಂತಾರೆ. ಒಬ್ಬರು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಇನ್ನೊಬ್ರು ಹಾಗೆ ಮಾಡ್ತಾರೆ. ಸೊ ಅವ್ರಿಗೆ ಇಷ್ಟ ಇಲ್ಲ ಅಂತಂದಮೇಲೆ ಹೆಂಗೆ ಮಾಡೋಕ್ಕಾಗುತ್ತೆ? ಆದರೂ ಹೇಳ್ತಾ ಇದ್ದೆ, ಇದೇ ಮೇಯ್ನು ನಂದು, ವೀಡಿಯೋಗೆ ಬರಲ್ಲ ಯಾಕೆ ಅಂತ ಕೇಳ್ತಾ ಇದ್ದೆ.
ಅಲ್ಲೇ ಕ್ಯಾಮ್ರಾ ನೋಡ್ತಿದ್ದಂಗೆ ಹಂಗೆ.
ಅಮ್ಮ.
ತಾಯಿ
ಏಯ್ ಬಂದ್ಲು ಅಮ್ಮ, ಅಲ್ಲಿ ಬಂದ್ ತಪ್ಕೊಳಕತ್ತ ಬಂದ್ಲು, ನೀ ಹೋಗಿದ್ದು.
ಅಮ್ಮ
ಅಲ್ಲಿ ಯಾಕೆ ನೀನ್ ಅಳ್ತಿದ್ದ ಅವಾಗ್ಲೇ?
ಅದು ಹಂಗೆ ಚಾಕಿ ಕೊಟ್ಟಿಲ್ಲ ಅಂದ್ರೆ ಅಮ್ಮ
ಅಪ್ಪ ಬೇಕಾ ಅಮ್ಮ ಬೇಕಾ? ಬೇಗ ಅಪ್ಪ ಬೇಕಾ ಅಮ್ಮ ಬೇಕಾ? ಅಪ್ಪ ಬೇಕಾ ಅಮ್ಮ ಬೇಕಾ?
ಸುಮ್ಮನೆ ರಮ್ಮ
ಗೊಂಬೆ ಇದೆಯಾ ಅಲ್ಲಿ? ಫ್ಲವರ್ ಇರೋದಲ್ಲಿ. ಅಪ್ಪ ಬೇಕಾ ಅಮ್ಮ ಬೇಕಾ? ನಿನ್ಗೆ ಅಪ್ಪ ಬೇಕಾ ಅಮ್ಮ ಬೇಕಾ? ಬೇಗ ಹೇಳು. ಅಮ್ಮ ಬೇಕಾ?
ರಕ್ಷಿತ್ ಬೇಕು ಅನು.
ಅಮ್ಮ ಬೇಕಂತ ಕಷ್ಟ.
ಡೋರ್ ಕ್ಲೋಸ್ ಮಾಡಿಪ್ಪ, ಸೊಳ್ಳೆ ಬರುತ್ತೆ.
ಅಮ್ಮ ಬೇಕಂತ.
ಇಲ್ಲಿ ಇಲ್ಲಿ ಮರಿತಾರ ಎಲ್ಲ.
ಗುಡ್ ಮಾರ್ನಿಂಗ್, ಮತ್ತೆ ವ್ಲಾಗ್ ಬೆಳಗ್ಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಚೆನ್ನಾಗಿ ರಾತ್ರಿ ಎಣ್ಣೆ ತಿಕ್ಕೊಂಡಿದ್ದೆ, ತಲೆ ಒಂಥರ ಗುಯ್ ಅಂತಿತ್ತು ಅಂತ ಹೇಳಿದ್ನಲ್ವಾ, ಅದಕ್ಕೋಸ್ಕರ ಇವಾಗ ಬೆಳಗಿನ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾಯಿದ್ದೀನಿ. ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ.
ಮತ್ತೆ ನೆಕ್ಸ್ಟ್ ಡೇನೇ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿದ್ದು. ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನಿವಾಗ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಮೊನ್ನೆ ರಾಗಿ ರೊಟ್ಟಿ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ರೊಟ್ಟಿ ಹಂಚಲ್ಲಿ. ಆದ್ದರಿಂದ ಮತ್ತೆ ರಾಗಿ ರೊಟ್ಟಿ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ರೊಟ್ಟಿನೇ ಬರ್ತಾಯಿಲ್ಲ. ಏನು ಬಳಿತಾ ಇದ್ದೀನಿ, ಮೇಲ್ಮೇಲೆ ಎತ್ಕೊತಾ ಇದೆ, ಅದು ಅದು ಸ್ಟಿಕ್ ಆಗ್ತಾನೇ ಇಲ್ಲ ರೊಟ್ಟಿ ಹಂಚಿಗೆ. ಇದೇನಪ್ಪ ಇದು ಸೋಮಾಲೆ ತಿಂಡಿ ಕುತ್ಕೊಂಡ್ಬಿಟ್ಟಿದ್ದಾರೆ ಅಂತ ನಮಗೆ ಎಂಥ ಕಾಮಿಡಿಯಾಗಿತ್ತು ಅಂತಂದರೆ ನನಗೆ ನನ್ನ ಮೇಲೆ ಕೋಪ ಜಾಸ್ತಿ ಆಗ್ತಾಯಿತ್ತು.
ಹುಡುಗಿ ಏನೋ ಟ್ರೈ ಮಾಡೋದಕ್ಕೆ ಅಂತ ಪಾಪ ನನ್ನನ್ನು ಇಂಪ್ರೆಸ್ ಮಾಡೋದಕ್ಕೋಸ್ಕರ ಅಂತ ಏನೋ ಮಾಡಕ್ ಹೋದ್ಲು, ಹಿಂಗಾಗೈತಿ ಇದೆ ಫ್ರೆಂಡ್ಸ್.
ಸಿಕ್ಕಾಪಟ್ಟೆ.
ನೋಡ್ಕೊಳ್ಳಿ ರೊಟ್ಟಿ ಮಾಡೋದು ಹೆಂಗೆ ಅಂತ ನೋಡ್ಕೊಳ್ಳಿ.
ಇದು ಒಳ್ಳೆ ವಿಡಿಯೋ.
ಪಾಪ ಅಲ್ಲಿ ನನಗೋಸ್ಕರ ಏನೋ ಮಾಡಕ್ ಹೋದ್, ಇಂಪ್ರೆಸ್ ಮಾಡಕ್ ಹೋದ್ಲು.
ಇಂಪ್ರೆಸ್ ಅಲ್ಲ ಅದು, ಇದು ಏನೋ ಹಿಟ್ಟು ಜಾಸ್ತಿ ಆಗ್ಬಿಟ್ಟೈತೆ ನೋಡಿ.
ಅದೇನೇ ನನಗೇನೋ ಕನ್ವೆ ಹಿಂಗ್ ಕಿತ್ಕೋತಾಯ್ತು ಅಷ್ಟೇ.
ಇಲ್ಲಿ ಅಲ್ಲಿ ಹಂಗೆ ಬಳಿತಿದ್ದಂಗೆ ಹಿಂಗೆ ಕಿತ್ಕೋತೈತೆ, ಅಲ್ಲಿ ಹಂಗೆ ಎತ್ಕೊಂಡ್ಬಿಡ್ತೈತೆ ಮೇಲೆ ಇಲ್ಲಿ.
ಒಂದೊಂದ್ಸಲಿ ಹಂಗಾಗತ್ತೆ. ಹಾ, ಸೊ ಏನೋ ಟ್ರೈ ಮಾಡಿದರೆ ಮಾಡಕ್ ಹೋಗಿ ಹಿಂಗಾಗಿದೆ.
ಹಾ, ಏನೋ ಮಾಡ್ತಾ ಇದ್ದಾಳೆ ತಿನ್ನೋಣ ಅನ್ನೋದು ಬಿಟ್ಬಿಟ್ಟು, ಇಲ್ಲ ನಂಗೆ ಟೈಮ್ ಆಯ್ತು ನಾನು ಹೋಯ್ತೀನಿ, ನೀವು ಮಾಡ್ಕೊಳ್ರಿ, ನಾನು ನೋಡ್ರು ಅಲ್ಗೋಬೇಕು ಇಲ್ಗೋಬೇಕು ಹೋಗಿ ಅಂತೀನಿ, ಹೋಗಿ ಅಂತೀನಿ.
ನಾ ಸಾವಿರ ಸರಿ ಹೇಳಿದ್ದೀನಿ, ಆಫೀಸ್ ಟೈಮ್ ಆಗಬೇಕು ಅಂದಾಗ ಸಿಂಪಲ್ ಆಗಿ ಇಟ್ಕೊಂಡು ಮಾಡಬೇಕು ಅಂತ.
ಮಾತಾಡಿದ್ರೆ ಸುಮ್ ಸುಮ್ಮನೆ ಪಾಪ ಅವ್ರಿಗೆಲ್ಲ ಯಾಕೆ ಗೊತ್ತಾಗ್ಬೇಕು, ಜಗಳ ಆಡ್ತಾಳೆ.
ಏನಂತ ಗೊತ್ತಾಗ್ಲಿ. ಅಯ್ಯೋ ಜಗಳ ಪಗ್ಲೇನಿದೆ, ಎಲ್ರ ಮನೆ ಇರೋದೇನೆ. ಎಲ್ಲರ ಮನೆ ನಮ್ಮ ಮನೆ ದೋಸೆ ತೂತು ಅಂತಂದ್ರೆ ಕೆಲವ್ರ ಮನೆ ಅಂಚೆ ತೂತಿರ್ತದೆ, ಅದು ಬೇರೆ ವಿಷಯ ಆಯ್ತಾ. ಏನೇ ಅದನ್ನ ಐಡನ್ ಮಾಡೋದು ಬೇಕಾಗಿಲ್ಲ. ಎಲ್ಲ ನಿಖಿತಾ ಹಿಂಗೆ ಇರ್ತಾಳೆ ಹಿಂಗೆ ಮಾಡ್ತಾಳೆ ಅಂತಲ್ಲ, ಇದು ಅನ್ಸೀನ್ ಅಂತ ಇರುತ್ತೆ ಗೊತ್ತಾ, ಇದು ಆ ಥರ. ಇದು ಏನೇ ನಿನ್ ಬ್ಯಾಕ್ಗ್ರೌಂಡಲ್ಲಿ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಅಂತ. ಏನ್ ನಗ್ಮ?
ಹ್ಞೂ ಅಣ್ಣ,
ಹಾಂ ಕರೆಕ್ಟು, ಹಂಗೆ ಹೇಳ್ಬಿಡ್ಬೇಕು. ಈ ಮ್ಯೂಸಿಕ್ ಸಿಸ್ಟಮಲ್ಲಿ ಒಂದು ಟಣ್ ಟಣ್ ಅಂತ ಹಂಗೆ ಏನಾಗಮ್ಮ?
ಹ್ಞೂ ಅಣ್ಣ ತಗೊಳ್ಳಿ.
ಹಾಂ. ಸೊ ಇವತ್ತಿನ ನಳಪಾಕ ಎಲ್ಲ ಓಕೆ. ಇವತ್ತಿನ ನಳಪಾಕ ಫೈನಲಿ ನಮ್ಮ ಮನೆಯ ಗೃಹಿಣಿ, ನನ್ನ ಪಾಲಿಗೆ ಅನ್ನಪೂರ್ಣೇಶ್ವರಿ ಮಾಡ್ಕೊಡ್ತಾ ಇರೋದು ಇವತ್ತು. ಏನಮ್ಮ ಇದು ಇದು ರೆಸಿಪಿ ಹೇಳಮ್ಮ, ಇದೇನು ಸ್ವಲ್ಪ ಹೇಳಿ ಪ್ಲೀಸ್, ಹೇಳಿ ದಯವಿಟ್ಟು ಹೇಳಿ.
ರೊಟ್ಟಿ
ರೊಟ್ಟಿಗೆ ಏನೇನು ಹಾಕಿದ್ದೀರಾ ಅದನ್ನ ಹೇಳಿ.
ರೊಟ್ಟಿ ಅದೇನೋ ಜವಾರಿ ಮಿಕ್ಸ್ ಅಂತ ಏನೋ ಇತ್ತು, ರೊಟ್ಟಿ ಹಿಟ್ಟು ಗೋಧಿ ಹಿಟ್ಟು ರಾಗಿ ಮೊನ್ನೆ ಮಾಡಿದ್ವಲ್ಲೇ ಚೆನ್ನಾಗಿ
ಹಾಂ ಅಲ್ಲ ಹೇಳಿ, ಏನಕ್ಕೆ ಹಂಗಾಯ್ತು ಅದನ್ನ ಹೇಳಿ ಇವಾಗ.
ಎಷ್ಟು ಚಂದ ಎಣ್ಣೆ
ಬಂದಿತ್ತು, ಎಷ್ಟು ಚೆನ್ನಾಗಿ.
ಅದನ್ನೇ ಇಂಗ್ರೀಡಿಯೆಂಟ್ಸ್ ಹೇಳಿ.
ಅದೇ ದೃಷ್ಟಿ ನಿಂದೆ ಕಣೆ
ಅವ್ವನ ಅಂದಲ್ಲ.
ಅಯ್ಯ ಅಲ್ಲಿ ಬಿಡು, ಇಂಗ್ರೀಡಿಯೆಂಟ್ಸ್ ಏನಾಗ್ತದೆ ಹೇಳು ಹೋಗ್ಲಿ ಅದನ್ನ ಅದನ್ನ.
ಅಕ್ಕ, ಎಷ್ಟು ಚೆನ್ನಾಗಿ ಬರುತ್ತೆ ಕಣಕ್ಕ ಅಂದ್ಲು. ಅಷ್ಟೇ ಹಾಕಿರೋದು, ಉಪ್ಪಾಕಿ ಕಲ್ಸಿದೀವಿ
ಯಾವುದೋ ಹಿಟ್ಟು ಜಾಸ್ತಿ ಆಯಿತು.
ಹಾಂ, ಹಂಗಾದ್ರೆ ಹೆಂಗೆ ಬರಲ್ಲಲ್ಲ ಎಕ್ಸ್ಪರ್ಟ್ಗೆ.
ಅಷ್ಟೇನೆ. ನೀವು ಮಾಡಿ ಮೊನ್ನೆ ಚೆನ್ನಾಗಿ ಬಂತಲ್ಲ, ಮಾಡಿದ್ಲ್ವ ಮೊನ್ನೆ?
ನೀವು ನಾರ್ಮಲ್ ರಾಗಿ ಹಿಟ್ಟು ಮಾಡಿ ಮಾಡಿದ್ರ ಇಲ್ಲ ಬೇರೆ ಏನಾದ್ರು ಹಾಕಿದ್ರ ಅದಕ್ಕೆ ಅಂತ ಕೇಳ್ತಾ ಇರೋದು.
ಮೊನ್ನೆ ಏನ್ ಮಿಕ್ಸ್ ಮಾಡಿದ್ವೋ ಹಂಗೆ ಇವತ್ತು ಮಿಕ್ಸ್ ಮಾಡಿದ್ದು.
ಆ ಹಂಗೆ ರಿಪೀಟು
ರಿಪೀಟ್ ಮಿಲೆಕ್ಸ್ ಅಂತ ಬರುತ್ತೆ, ಆ ಪೌಡ್ರ್ ಇದೆಲ್ಲ ಮಿಕ್ಸ್ ಮಾಡಿ ಮಾಡಿ ಮೊನ್ನೆ ಮಾಡಿದ್ವಲ್ಲ, ಚೆನ್ನಾಗಿ ಬಂತು.
ಹಂಗೇಳು. ಮತ್ತೆ ಮಿಲೆಟ್ಸ್ಗೆ ಎಲ್ಲದಕ್ಕೂ ಸಪ್ರೇಟಾಗಿ ಇದು ಮಾಡಬೇಕು.
ಆಯ್ತು ಬನ್ನಿ ಇವಾಗ ಅದಕ್ಕೆ.
ಹಲೋ ಹೇಳಿ. ಹಾಂ, ಕುವೆಂಪು ನಗರ ಕೆಳಗಡೆ
ಬಾರೆ ಅಕ್ಕ,
ಬರ್ತಾ ಇದ್ದೀನಿ ಕಣವ,
ಬಂದರೆ
ಬಾರೆ ಅಕ್ಕ, ಬಾರೆ.
ಬಂದೆ ಕಣವ, ಬಂದೆ ಬಂದೆ.
ಅದಕ್ಕೆ ಮಶ್ರೂಮು ಇದ್ಕವ್ರೆ ಕಾಳು ಹಾಕ್ಬಿಟ್ಟು ಗ್ರೇವಿ ಮಾಡಿದ್ದೀನಿ ರೊಟ್ಟಿ ಜೊತೆಗೆ ಅಂತ ಹೇಳಿ. ಇವಾಗ ಸೋಮ್ಗೆ ಇದು ಬ್ರೇಕ್ಫಾಸ್ಟು. ಇನ್ನು ಅದು ಬಿಟ್ಟರೆ ಈ ಕಡೆ
ನಮ್ಮ ಮನೆಯ ಫೇವ್ರೆಟ್ ಮಶ್ರೂಮ್ ಪಲಾವ್
ಇದು ನಮ್ಮ ಅದು ನಮ್ಮ ಯಜಮಾನ್ರಿಗಾದರೆ ಇದು ನಮ್ಮನೆ
ಮಗುಗೆ,
ಮಗು, ದೊಡ್ಡ ಮಗುನ ಚಿಕ್ಕ ಮಗುನ
ಮಗು ಮಗು ದೊಡ್ಡ ಮಗು.
ಮಶ್ರೂಮ್ ಪಲಾವ್ ಮಾಡಿದ್ದೀನಿ. ಯಾಕಂದರೆ ರಾತ್ರಿನೇ ಪಲಾವ್ ಬೇಕು ಅಂತ ಒತ್ತೆ ಕಣಲ್ಲಿ ಮಗು ಡಿಸ್ಚಾರ್ಜ್ ಆಗಿಬಿಟ್ಟು ಬಂದ್ಬಿಟ್ಟು ಅಳ್ತಾ ಇತ್ತು.
ಬಾಯಿ ಕೆಟ್ಟೋಯ್ತು ಅವನಿಗೆ.
ಅದಕ್ಕೆ ಸ್ವಲ್ಪ ಎಣ್ಣೆ ಎಲ್ಲ ಕಮ್ಮಿ ಹಾಕಿ ಇವಾಗ ಪಲಾವ್ನ ಮಾಡಿದ್ದೀನಿ. ಮಶ್ರೂಮ್ ಸ್ವಲ್ಪ ಹಾಕಿದ್ದೀನಿ, ಜಾಸ್ತಿ ಏನು ಹಾಕಿಲ್ಲ, ಇಲ್ಲಿ ಕಡಿಮೆ ಹಾಕಿದ್ದೀನಿ.
ಕೀಬೋರ್ಡ್
ಆಮೇಲೆ ಇದು ಲಂಚ್ ಬಾಕ್ಸಿಗೆ ಸೋಮ್ಗೆ ಕಟ್ಟೋಕ್ಕೂ ಆಗುತ್ತೆ, ಹಾಗೆ ಏನು ರಕ್ಷಿತ್ ಬೇಕಂತ ಇದ್ದ ಅವನಿಗೂ ಆಗುತ್ತೆ ಅಂತ ಹೇಳಿ. ಇನ್ನು ರೊಟ್ಟಿ ಬಂದು ಇವಾಗ ನೀವು ನೋಡ್ತೀರ ಡೈಲಿ ಎರಡೆರಡು ಐಟಮ್ ಬೆಳಗ್ಗೆನೆ ಮಾಡಿಬಿಡ್ತೀನಿ ನಾನು. ಸಂಜೆ ಬಂದು ಇವಾಗ ಇದು ಸಂಜೆ ಅಷ್ಟು ಖಾಲಿ ಆಗಿಬಿಡುತ್ತೆ, ಸಂಜೆ ಮತ್ತೆ ಮಾಡ್ತೀನಿ ಈ ಥರ. ಓಕೆ, ಇವಾಗ ರೊಟ್ಟಿ ಬಡಿದ್ಬಿಡ್ತೀನಿ. ನಿಧಾನಕ್ಕೆ ಬಳಿಬೇಕು, ಇದೊಂದು ಸ್ವಲ್ಪ ಯಾಕೋ ಅಂಟ್ಕೋತೈತೆ, ಗೊತ್ತಾಯ್ತಾ ನಂಗಮ್ಮ?
ಹ್ಞೂನಕ್ಕಯ್ಯ, ಇಲ್ಲ ಇವಾಗಿಲ್ಲ, ನೀಟಾಗಿ ಬರ್ತೈತೆ ನೋಡಕ್ಕ.
ಇಲ್ಲ, ನಿಧಾನಕ್ಕೆ ಬಳಿಬೇಕು, ಟಚ್ ಮಾಡಬಾರ್ದು. ಒಂದ್ಸತಿ ಬಳದ್ಮೇಲೆ ಆ ಸೌಟ್ನ ಅಲ್ಲೇ ಟಚ್ ಮಾಡಬಾರ್ದು, ಬೇರೆ ಕಡೆ ಬಳಿಬೇಕು.
ಅದೇ ಅಕ್ಕ, ನಾನು ಬಳ್ದಿದ್ರೆ ಇವಾಗ ಎಷ್ಟು ರೊಟ್ಟಿ ಕಿತ್ತೋಗಿರೋದು ಅಕ್ಕ ಇವತ್ತಿಗೆ, ಅಲ್ವಾ ಅಕ್ಕ?
ಹೌದು ಕರೆಕ್ಟ್, ಇದು ಕರೆಕ್ಟ್. ಇವಾಗ ಹೇಳ್ದಲ್ಲ ಇದು ಕರೆಕ್ಟು.
ಹ್ಞೂ, ರೊಟ್ಟಿ ಕಿತ್ತೋಗಿರೋವು.
ಹಾಂ ನೋಡು,
thank you.
ಈ ಊಟ ಮಿಸ್ ಮಾಡ್ಕೋತಾ ಇದ್ರಲ್ಲ ನೀವು. ನಾನು ಹೋಗ್ಬೇಕಾಗಿತ್ತು, ನೀವು ಆಮೇಲೆ ಕಾಯ್ತಾ ಇದ್ದೆ.
ಅಲ್ಲಮ್ಮ, ನೀವು ಬೇರೆ ಥರ
ಏನಂದ್ರು ಗೊತ್ತಾ, ನಮ್ಮ ಬಾಕ್ಸ್ ಕೊಡು, ನಾನೆಲ್ಲ ಕಟ್ಕೊಂಡು ಹೋಗ್ತೀನಿ ನಾನು ಅಂದ್ರು. ಎಲ್ಲ ಮಿಸ್ ಮಾಡ್ಕೊ ಹೋಗ್ಲಿ ಬಿಡು, ಬಂದ್ರೆ ಸಂಜೆ ಅದನ್ನೇ ವಾಪಸ್ ತಿನ್ನಿಸ್ತಾ ಇದ್ದೆ, ನಾನೇ ಟೆನ್ಷನ್ ಮಾಡ್ಕೋತಾರೆ. ನಾಳೆಯಿಂದ ತಿಂಡಿ ಮಾಡು ಅಂತ ಎಬ್ರಿಸಿದ್ರೆ ಎದಾಳ್ತಾ ಇರ್ಲಿಲ್ಲ, ಇಷ್ಟೇ ಮಾಡ್ತಾ ಇದ್ದಿದ್ದು.
ಕೋಪ ಮಾಡ್ಕೋಬೇಡ, ನಾ ಹೇಳೋ ಸ್ವಲ್ಪ ಅರ್ಥ ಮಾಡ್ಕೋ.
ಇಲ್ಲ ಸೋಮನಾಥ್.
ಅಲ್ಲಿ ಆಫೀಸ್ಗೆ ಹೋಗ್ಬೇಕು, ಮೀಟಿಂಗ್ ಇದೆ ನನಗೆ, ಅದಕ್ಕೆ ಅಂತ ಹೇಳಿದ್ದೀನಿ.
ಹ್ಮ್
ಏನಪ್ಪ ಟ್ರೈ ಮಾಡ್ತಾ ಲೇಟ್ ಆಗ್ತಿದೆ, ನಾನು ಹೊರಗಡೆ ತಿನ್ಕೊಂತೀನಿ, ಊಟ ಕಟ್ಟು ಅಂದೆ.
ಹ್ಮ್ ಊಟ ಕಟ್ಟು ಅಂದಿಲ್ಲ ಕಣೆ, ನಿಜ ಹೇಳೆ, ಬಾಕ್ಸ್ ಕೊಡು ಅಂತ
ನೀನು ಅಷ್ಟು ಬೇಗ ಬಿ ಪಿ
ಇಲ್ಲ ಪಾಪ, ಇಲ್ಲ, ನಮ್ಮ ಅಣ್ಣ ಊಟ ಕಟ್ಟು ಅಂದ.
ಹೇಳಿದ್ದು.
ಅರ್ಥ ಆಯ್ತಾ? ಹಲೋ ಎಕ್ಸ್ಕ್ಯೂಸ್ ಮೀ, ನಮ್ಮ ಕಡೆ ಮೆಜಾರಿಟಿ ಇದೆಯಮ್ಮ. You lost the you lost you you lost the trial.
ಏನಿಲ್ಲ ಇವಳ
I won the case. I rest my case, I rest my case.
ಇವಳು ಬರೀ ಆ ಕಡೆನೇ ಇರ್ತಾಳೆ. ಹ್ಮ್ ಆಯ್ತು ನಡಿ.
ಅಣ್ಣ ನೀನು ಬೇಕು, ಅಕ್ಕನೂ ಬೇಕು.
ಹ್ಮ್ ಆದ್ರೂ ಇವಳು ಆ ಕಡೆನೇ ಜಾಸ್ತಿ ಇರ್ತಾಳೆ. ಯಾಕೆ ಹೇಳಿ?
ಏಕೆ?
ನಮ್ಮಣ್ಣ ನಮ್ಮಣ್ಣ ನಮ್ಮಣ್ಣ, ಅಯ್ಯೋ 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 ನಮ್ಮಣ್ಣ ದೇವ್ರತ್ತು
ಹೌದು,
ಎಲ್ಲಿ ನ್ಯಾಯ ಇರುತ್ತೆ ಅಲ್ಲಿ
ಅಂತ.
ಹ್ಞೂ, ಬಾಯೇ ಬಿಡಲ್ಲ ನಮ್ಮಣ್ಣ.
ಎಲ್ಲಿ ನ್ಯಾಯ ಇರುತ್ತೆ ಅಲ್ಲಿ ಸೋಮಣ್ಣ. ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್, ಎಲ್ಲರೂ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಎಲ್ಲಿ ನ್ಯಾಯ ಇರುತ್ತೆ ಅಲ್ಲಿ ಸೋಮಣ್ಣ.
ಅಕ್ಕ, ಅಯ್ಯೋ ಅಕ್ಕ, ಇದು ಕಣಕ್ಕ ಜೋಕು.
ಆಡಿ ಆಡಿ ಅದೆಷ್ಟು ಆಡ್ತೀರಾ. ಹ್ಞೂ, ಇವಾಗ ಆಯಿತು.
ಫ್ರೆಂಡ್ಸ್
ಇವಾಗ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಆಯಿತು. ಮಗ ಇದೇನೋ ವರ್ಕ್ ಮಾಡ್ತಾನೆ. ಎಲ್ಲಿ?
ಅಮ್ಮ ಇಲ್ಲಿ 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 ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ, ಬೇಗ ಬನ್ನಿ, ನೀವು ಬನ್ನಿ ಇಲ್ಲಿ ಬೇಗ.
ಎರಡು ಕೈಲಿ ಇಟ್ಕೊಳ್ಳೆ ತಬ್ಳ.
ಇದು ನೋಡಿ, ಇದು ನಿಮ್ಮ ಬಾಡಿ ನಿಮ್ಮ ಬಾಡಿ ಸೈಜಿಗೆ ಅವಳ ಬಾಡಿ ಸೈಜ್ಗೂ ನೋಡಿ.
ಇಲ್ಲಿ ಬಾರೆ, ಇಲ್ಲಿ ಬಾರೆ, ಬೇಗ ಬಾ.
ಬೈಯೋದೆಲ್ಲ ಬರ್ಬೇಕು.
ನೀ ಇದನ್ನ ನೋಡ್ಬೇಕು ನೀನು, ಬಾ.
ಹಾಂ ಹಾಂ ಅಕ್ಕ, ಇದನ್ನ ಹಿಡ್ಕೋಕ, ನೋಡ್ಕೋತೀನಿ ನಾನು ನೆಮ್ಮದಿಯಾಗಿ.
ಹಾಂ, ನೋಡ್ಕೊಂಬಿಡು.
ಅಯ್ಯಪ್ಪ ಅಯ್ಯಪ್ಪ, ನನ್ನ ಮಗಳು ಹಾಸ್ಪಿಟಲ್ನಲ್ಲಿ ಇದು
ಇಷ್ಟೇ ಅವಳು ಕರೆಕ್ಟಾಗಿ ಇಷ್ಟೇ ಇರೋದು.
ಕೂದಲು ನೋಡಿ ಹೆಂಗೈತೆ.
ಸಕ್ಕತ್ತಾಗೈತಲ್ಲ.
ಇವಾಗೂ ಹಂಗೆ ಮಲ್ಕೊಳ್ಳುತ್ತ ಒಂದ್ಸಲಿ.
ಹ್ಞೂ,
ಇನ್ನು ಫೋಟೋಸ್ಗಳಿದೆ.
ಏನು ಕ್ಲಾರಿಟಿ ಇದೆ ನೋಡು.
ಇಲ್ಲ, ಅದೇ ಥರ ತೋರಿಸ್ತಿರೋದೆಲ್ಲ.
ಹ್ಮ್
ಹ್ಞೂ
ಹಾಸ್ಪಿಟಲಲ್ಲಿ ಇಟ್ಟಿದ್ದು ಅವಾಗ.
ಏ
ಹ್ಞೂ ಇಷ್ಟೇ ಇಷ್ಟೇ.
ಲಿಲಿ ಪುಟ್ಟರ್ ಇಷ್ಟೇ ಇರುತ್ತೆ.
ಸೊ ಫೇಸ್ ತೋರ್ಸೋ ಥರ ಇರ್ಬೇಕಾಯ್ತು. ನಾವು ಫೇಸ್ ತೋರ್ಸೋ ಥರ ವೀಡಿಯೋನೇ ಜಾಸ್ತಿ ಮಾಡಿಲ್ಲ.
ಬೇಡ ಅಂತ
ಇದೆ ಇದೆ
ರಿವೀಲ್ ಮಾಡೋದು.
ಅದೇ ತೋರ್ಸೋಕೆ ಬಿಡಲಿಲ್ಲ ಮಮ್ಮಿ. ಹ್ಞೂ,
ಇಲ್ಲಿ ಇಲ್ಲಿ ನೋಡಮ್ಮ, ಪ್ರಾಪರ್ ಫೇಸ್ ಅವಾಗ
ಬರಲ್ಲ ಅನ್ಸುತ್ತೆ ಕಣೆ, ಬೇಡ ಅಷ್ಟೇ. ನೋಡಿ ಖುಷಿಮಾ ಫೇಸು ಇಲ್ಲಿ ಹೆಂಗಿತ್ತು ಅಂತ.
ಬಿಳಿಜಲ್ಲೇ.
ಚೆನ್ನಾಗಿತ್ಲು, ಆದರೆ
ಆಯ್ತು, ಇದು ಬಂತಲ್ಲ, ಜಾಂಡಿಸ್ ಬಂತಲ್ಲ.
ಫುಲ್ ಚೇಂಜಸ್. ಆದರೆ ನಮ್ಮ ಯಜಮಾನ್ರೆ
ಜಾಂಡೀಸ್ ಬಂದಾದ್ಮೇಲೆ ಹಿಂಗಾದ್ಲು.
ಹಂಗಾದ್ಲು, ಆಮೇಲೆ ಹಂಗಂಗೆ ಚೇಂಜ್ ಆದ್ಲು. ಅಯ್ ತೋರಿಸ್ಬೇಡಿ ನನ್ನ ಮುಖನ ಅಂತ ಅದೇ ಮುಚ್ಕೊಂಡೈತೆ ಮುಖನ.
ಇಲ್ಲ ಹೀರೋಯಿನ್
ಸೂತ್ಕ ಕಳ್ಕೊಳ್ಳೋ ದಿನ ಇದು.
ಇಲ್ಲಿ.
ಹ್ಞೂ, ನಮ್ಮ ಮಮ್ಮಿ ಇದ್ದಿದ್ದಕ್ಕೆ ಇದೆಲ್ಲ ಮಾಡಿಸ್ತು. ಏಯ್ ಹ್ಞೂ,
ಹೆಂಗಾಗೋ ನೋಡಿ ನಿಖಿತಾ ನೋಡಿ
ಏನು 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 ಇನ್ನೊಂದ್ಸರಿ ಹೇಳು. ಕಣ್ಣ ಈ ಎಲ್ಲ ಸಾದ್ರೆ ನನಗೆ ಓಕೆ.
ಅವ್ರಿಗೆ ಖುಷಿ ನಾವಾದ್ರೆ.
ಹಾಂ
ತೀರಾ ಸಣ್ಣ ಅದೇ ರಕ್ಷಿತ್ ನೀನು ಅಲ್ವಾ ಅಕ್ಕ ಪಕ್ಕ?
ಹ್ಞೂ
ನಿಮ್ಮ ಅಪ್ಪ ಕಣ ಕಾಣ್ತಾನ ಕಣೆ ನಿಖಿತಾ ಅವನು.
ಹಾಂ ಹ್ಞೂ
ನಿಮ್ಮ ಅಪ್ಪ ಕಣ ಕಾಣ್ತಾನ ಅವನು. ಈ ಉದ್ದಕ್ ಮಕ, ಉದ್ದು ಮಕ.
ಅಲ್ಲ. ಹ್ಞೂ, ನಮ್ಮಪ್ಪಂಗೆ ಹಿಂಗೆ ಉದ್ದ ಮುಖ,
ಹೌದಕ್ಕ?
ಹ್ಮ್
ಅಂದ್ರೆ ಸಣ್ಣ ಆಗ್ತಾ ಜ್ವರ ಬಂದ್ಬಿಡ್ತಾನೆ ಪಾಪ.
ಸೇಮ್ ಸೇಮ್.
ಮೈಕಟ್ಟು ಹಂಗೆ ಇದಮ್ಮ ಉದ್ದಕ್ಕೆ.
ನಮ್ಮಪ್ಪ ಇಲ್ಲಿ, ಅವರಪ್ಪ ಅಲ್ಲಿ.
ಖುಷಿ. ಹ್ಮ್ ಅಮ್ಮ, ನಿಮ್ಮಮ್ಮ ಅಲ್ಲಿ, ನಿಮ್ಮಪ್ಪ ಇಲ್ಲಿ.
ಆ
ಹ್ಞೂ ಕಣ.
ನಮ್ಮಮ್ಮ ಅಂತ ಅಪ್ಪಿ ತಪ್ಪಿನೂ ಯಾರಿಗೂ ಹೇಳಕ್ ಹೋಗ್ಬೇಡ ತಂದೆ ನೀನು, ಹೇಳ್ಬೇಡಪ್ಪ
ಸರಿ ಹೇಳೋ ಮನೆ ಆಯ್ತು ನೋಡ.
ಸೇಮ್ ಅಣ್ಣನ ಥರ ಇರೋದು
ಅಲ್ವಾ. ನಮ್ಮಮ್ಮನ ಹೋಲಿಸ್ತಾರೆ ಕಣೆ ಇವ್ರು. ಜೆರಾಕ್ಸ್ ನನ್ನಂಗೂ ಕಾಣಲ್ಲ ಅವಳು, ಒಂದು ಪರ್ಸೆಂಟ್ ಅನ್ನಂಗೆ ಕಾಣಲ್ಲ ಕಣೆ. ಎಲ್ಲರೂ ಕಾಣಿಸ್ತಾಳ ಅಂತ ನೋಡ್ತೀವಿ, ಕತ್ ಮಾತ್ರ ನನ್ನಂಗಿದ್ದಾಳೆ.
ಮೂಗು ತುಟಿ.
ಓಕೆ, ಇವಾಗ ಏನಂದರೆ ಅಣ್ಣವ್ರಿಗೆ ಡೆಂಗು ಬಂದಿರೋ ಪ್ರಯುಕ್ತ ಇವಾಗ ಬಿ ಬಿ ಎಂ ಪಿ ಅವ್ರು ಬಂದ್ಬಿಟ್ಟು ಎಲ್ಲ ಸೈಡು ನಮ್ಮ ಅಪಾರ್ಟ್ಮೆಂಟು ಏನು ಪೆಸ್ಟಿಸೈಡ್ ಮಾಡ್ತಾ ಇದ್ದಾರೆ.
ಪೆಸ್ಟಿಸೈಡ್ ಪೆಸ್ಟಿಸೈಡ್ ಮಾಡ್ತಾರೆ.
ಯಾಕೆಂದರೆ ಅದು ಪ್ರೊಸೀಜರ್ ಅಂತೆ ಅದು ಬಿ ಬಿ ಎಂ ಪಿ ಕಡೆಯಿಂದ. ಎಲ್ಲಿ ಇವಾಗ ಬೆಂಗಳೂರಿನಲ್ಲಿ ಜಾಸ್ತಿ ಡೆಂಗು ಜಾಸ್ತಿ ಆಗ್ತಾ ಇದೆಯಲ್ಲ, ಸೊ ಅದಕ್ಕೋಸ್ಕರ ಈ ಥರ ಆಗಬಾರ್ದು ಎಲ್ರಿಗೂ ಅಂದ್ಬಿಟ್ಟು ಇವಾಗ ಈ ಥರ ಮಾಡ್ತಾಯಿದ್ರೆ. ಆ್ಯಕ್ಚುಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ ಡೈಲಿ ಕಂಪಲ್ಸರಿ ಅದು ಏನಂತಾರೆ, ಏನೋ ಮಾಡ್ತಾರೆ, ಹೊಗೆ ಬರೋ ಥರ ಸೊಳ್ಳೆ ಬರಬಾರ್ದು ಅಂತೆಲ್ಲ ಮಾಡ್ತಾರೆ.
ಸೊಳ್ಳೆ ಬರಬಾರ್ದು ಅಂತ.
ಅದು ಆ್ಯಕ್ಚುಲಿ ನಮ್ಮ ಮನೇಲಿ ಜಾಸ್ತಿ ಹೇಳ್ಬೇಕಂದ್ರೆ ಅದಕ್ಕೋಸ್ಕರ ಸೊಳ್ಳೆ ಇಲ್ಲ. ಆದ್ರೂ ಇವಾಗ ಹಿಂಗೆ ಬಂದಿರೋದ್ರಿಂದ ಹಲೋ ಸಮ್ ಡೈಲಿ ಮಾಡ್ತಾ ಇರ್ತಾನೆ
ಕಟ್ಟಾಗೋ.
ಏನು ಹಾ ಇಲ್ಲಿ ಅದು ರುಟೀನ್ ಮಾಡ್ತಾ ಇರ್ತಾರೆ, but still they taking precaution ಅಷ್ಟೇ.
ಇಲ್ಲಿ ಅದೇನೋ ಹಾಂ, ಆದ್ದರಿಂದ ಇವಾಗ ಬಂದಿದ್ದಾರೆ, ಫೋನ್ ಮಾಡಿಕೊಂಡಿಲ್ಲ. ಇವಾಗ ಪ್ರೊಸೀಜರಲ್ಲಿ ನಡೀತಾ ಇದೆ ಹೊರಗಡೆ. ಲಂಚ್ ಬಾಕ್ಸ್ ಕಟ್ಟಿದ್ದಾಯಿತು. ಇಲ್ಲೇನೋ ನಮ್ಮ ಶಾಪಿಗೆ ಸಂಬಂಧಪಟ್ಟಿರುವಂಥ ಏನೋ ಕೆಲಸ ನಡೀತಾ ಇದೆ, ಇಲ್ಲಿ ಮಾಡ್ತಾ ಇದ್ದಾನೆ. ಹೀಗೆ ನಮ್ಮದು ಇವಾಗ ತಿಂಡಿ ಆಯಿತು. ನಗ್ಬಾಕ ಹಿಂಗೆ ನಿಂತ್ಕೊಂಡು ಹಂಗೆ ನಿಂತ್ಕೊಂಡು ನಮ್ಮನ್ನು ಅಲ್ಲಿ ಫೋಟೋ ನೋಡ್ಬೇಕು ಅವಳು, ಅದಕ್ಕೆ ಅಲ್ಲಿ ನಿಂತವಳೆ. ಹಿಂಗೆ ನಿಂತ್ಕೊಂಡು ಹಂಗೆ ನಿಂತ್ಕೊಂಡು ಆಮೇಲೆ ಟೈಮ್ ಮಾಡ್ತಾಳೆ. ಇವಾಗ ಹತ್ತುವರೆ ಟೈಮು, ಹನ್ನೆರಡು ಗಂಟೆ ಆದರೂ ಆಗಲ್ಲ ಇವಳ್ದು. ಆಮೇಲೆ ಏನು ಮಾಡ್ತಾಳೆ ಗೊತ್ತಾ, ಇವಳಾಗಿಲ್ಲ ಅಂತ ನಾನು ಸುಮ್ಮನೆ ಕೂತಿರ್ತೀನಿ, ನನ್ನೊಂದು ಬಿಟ್ಬಿಟ್ಟು ಬರಲ್ಲ ಅಕ್ಕ ಅಂದ್ಬಿಟ್ಟು ಹೋಯ್ತಾ ಇರ್ತಾಳೆ ಅವಳು, ಅವಳ ಪಾಡಿಗಳು. ಹಿಂಗೆ ನೋಡಿ ಇಲ್ಲಿ ನಿಂತ್ಕೊಂಡು ಅಲ್ಲಿ ನಿಂತ್ಕೊಂಡು ಹಿಂಗೆ ನನ್ನ ಟೈಮ್ ಮಾಡಿಸ್ತಾಳೆ.
ಇಲ್ಲ ಅಕ್ಕ, ಇವಾಗ ಆಯ್ತು.
ಓಕೆ, ನಾನು ತಿಂಡಿ ತಿನ್ಕೊಂಡು ಬಿಡ್ತೀನಿ. ರೊಟ್ಟಿ ಮಾಡಿಟ್ಟಿದ್ದೀನಿ, ಎಲ್ಲಿ ರೊಟ್ಟಿನೇ ಕಾಣಿಸ್ತಿಲ್ಲ, ಇಲ್ಲಿ ಮಾಡಿಟ್ಟಿದ್ದೀನಿ ರೊಟ್ಟಿ.
ಹಲೋ, ಹಾ, ಇದು ಓ ಎಸ್ ಸಿ ಅಲ್ಲಿ ಎಷ್ಟು ಜಿ ಬಿ ಬೇಕು ನಿಮಗೆ?
ಅರ್ಜೆಂಟ್ ಅರ್ಜೆಂಟಾಗಿ ಏನೇ ಮಾಡಾಕ್ಲಾಗ ಇಟ್ಬಿಟ್ಟೆ.
ಅರ್ಜೆಂಟ್ ಹೆಂಗ ನಮ್ಮ ಅಕ್ಕ
ಇವಾಗ
ಹ್ಞೂ
ಸೂಪರೇ ಮಾಡೋದು.
ಲ್ಯಾಪ್ಟಾಪ್ ಬಂದು four fifty three G B ಇದೆ.
ದೋಸೆಗೆ ನೆನೆ ಹಾಕಿದ್ದೀನಿ, ದೋಸೆ ಮಾಡಿಲ್ಲ ಇನ್ನು, ತುಂಬ ಒಂದು ವಾರ ಆಯಿತು ದೋಸೆ.
ಫೋರ್ ಫಿಫ್ಟಿ ತ್ರೀ ಜಿ ಬಿಲಿ ಇವಾಗ ನಾವು ಟೂ ಫಾರ್ಟಿ ಜಿ ಬಿ ತುಂಬಿದೆ, ಫ್ರೀ ಇದೆ.
ಮಧ್ಯಾಹ್ನದ ನೆನೆ ಹಾಕೋಣ ಅಂತ ಅನ್ಕೋತಾ ಇದ್ದೆ, ಮರ್ತು ಮರ್ತು ಹೋಗ್ತಾ ಇದ್ದೆ.
Two forty G B free ಇದೆ, ಸಾಕಾ?
ಅದಕ್ಕೋಸ್ಕರ ಇವಾಗ ಜ್ಞಾಪಕ ಇರಲಿ ಬಿಟ್ಟು ನಗ್ಮನೆ ನೀನು ಹಾಕೊಬರ್ಲಾಕಂತ ಬಾರ್ಲಕ್ಕಿ, ಕಡಲೆಬೇಳೆ, ಸಬ್ಬಕ್ಕಿ, ಆಮೇಲೆ ಅಕ್ಕಿ ಎಲ್ಲನೂ, ಉದ್ದಿನಬೇಳೆ, ಮೇನ್ ಉದ್ದಿನಬೇಳೆನೇ ಅಲ್ವಾ ದೋಸೆ, ಅದೆಲ್ಲ ನೆನೆ ಹಾಕಿದ್ದೀವಿ.
ಹಲೋ, ನಿಮ್ಮ ವಾಯ್ಸ್ ಬ್ರೇಕ್ ಆಗ್ತಿದೆ,
ಸೊ ಸಂಜೆ ರುಬ್ಕೊಳ್ಳೋ ಕರೆಕ್ಟ್ ಆಗುತ್ತೆ. ಇನ್ನು ಕೆಲಸ ನಾವು ಬೇಜಾನಿದ್ದಾವೆ, ಅದೆಲ್ಲ ಮುಗಿಸ್ಕೊಂಡು ನಾವು ಸ್ಟುಡಿಯೋ ಕಡೆಗೆ, ನಮ್ಮ ಶಾಪ್ ಕಡೆಗೆ ಹೋಗಿ ಕರೆಕ್ಟ್ ಆಗುತ್ತೆ.
ವಾಯ್ಸ್ ಬ್ರೇಕ್ ಆಗ್ತಿದೆ. ಹಾಂ, ಹೇಳಿ.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಸಿ ಟಾಪಿಂಗ್
ನಿನ್ನೆ ಬೆಳಗ್ಗೆಯಿಂದ ಇವತ್ತಿನ ಬೆಳಗ್ಗೆವರೆಗೂ ಏನಾಯಿತು ಅನ್ನೋದನ್ನ ಹಾಗೆ ನಿಮ್ಮ ಜೊತೆ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ.
ಹಾರ್ಡ್ ಡಿಸ್ಕಿಗಾ?
ಓಕೆನಾ? ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತು ನಾನು ನೆಕ್ಸ್ಟ್ ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Bye bye. ನೋಡ್ತಾನೆ ಇರೇ ನೀನು, ನೀನು ನನ್ನನ್ನು ನೋಡ್ತಾನೆ ಇರು ನಿಂತ್ಕೊಂಡು.
ನಿಮ್ಗೊಂದು ಎಷ್ಟು ಜಿ ಬಿ ಫ್ರೀ ಬೇಕು?
Okay, bye.